ಹಾಯ್, ಹಲೋ, ನಮಸ್ತೆ, welcome to my YouTube channel. ಬನ್ನಿ, ಇವತ್ತು ಕಡಲೆಪಪ್ಪಿಂದ ಒಂದು ಒಳ್ಳೆ ಸ್ವೀಟ್ ಮಾಡೋದು ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮೂರೇ ಪದಾರ್ಥ ಬೇಕಾಗಿರೋದು. ಸಕ್ಕರೆ ಒಂದು ಬೌಲು, ಕಡಲೆಪಪ್ಪು ಒಂದು ಬೌಲು, ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಅಷ್ಟೇ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಎಲ್ಲ ಹಾಕ್ಕೊಂಡು ಅದನ್ನ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಬೌಲಷ್ಟು ತುಪ್ಪ ಬೇಕಾಗುತ್ತೆ ಅಷ್ಟೇ ಇದಕ್ಕೆ. ನಾನು ಫುಲ್ ಕರಗಿಸ್ಕೊಂಡಿಲ್ಲ ತುಪ್ಪನ. ಫುಲ್ ಕರಗಿಸ್ಕೊಂಡು ಥರ ಹಾಕ್ಕೊಂಡ್ರೆ ಗೊತ್ತಾಗುತ್ತೆ ಅಳತೆ. ಅವಾಗ ಅರ್ಧ ಬೌಲ್ ಅಷ್ಟೇ ಬೇಕಾಗಿರೋದು ತುಪ್ಪ ಇದಕ್ಕೆ. ಈ ಥರ ಪೌಡ್ರ್ ಮಾಡ್ಕೊಂಡಿದ್ದಲ್ಲ, ಅದನ್ನೆಲ್ಲ ಇದನ್ನೊಳಗಡೆ ಹಾಕ್ಕೊಂಡು ಬಾಣಲಿ ಒಳಗಡೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಜಾಸ್ತಿ ಪ್ರೋಸೆಸ್ಸೇ ಇಲ್ಲ ಇದರಲ್ಲಿ. ಇದರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಈ ಥರ ಅಂಗಡಿಯಲ್ಲಿ ತೊಗೊಂಡು ತಿಂತಾಯಿದ್ವಿ ಈ ಥರ ಸ್ವೀಟ್ಸು. ಇವಾಗ ಮನೇಲೇ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಳಿಗಂತೂ ತುಂಬಾ ಇಷ್ಟ ಆಯ್ತು ಈ ಸ್ವೀಟು. ನೀವು ಒಂದ್ಸರಿ ಟ್ರೈ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ ಸಪೋರ್ಟ್ ಮಾಡಿ ಹೀಗೇ. ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ದಯವಿಟ್ಟು. ಇಷ್ಟೇ ಪ್ರೋಸೆಸ್ ಇದು, ಯಾವಾಗ ಇಷ್ಟೇ ತಿರ್ಗಿಸ್ಕೊಡ್ತಾ ಇರ್ಬೇಕು ಅಷ್ಟೇ. ಯಾವುದಾದ್ರೂ ರೆಸಿಪಿ ಇದ್ದರೆ ಹೇಳಿ ನನಗೆ, ಅದನ್ನು ಮಾಡಿ ತೋರಿಸಿ ಅಂತ ನಾನು ತೋರಿಸ್ತೀನಿ ಆ ಥರ ಮಾಡಿ. ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ, ತಿದ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು ಅಷ್ಟೇ. ಒಂದು ತಟ್ಟೆಗೆ ಮೊದಲೇ ನಾನು ತುಪ್ಪ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಕೇಕ್ ಟಿನ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಅದು ಸ್ವಲ್ಪ ದಪ್ಪ ಲೇಯರಾಗಿ ಬರುತ್ತೆ. ನಮ್ಮ ಮನೇಲಿ ಕೇಕ್ ಟಿನ್ ಇಲ್ಲ, ಅದಕ್ಕೆ ತಟ್ಟೆ ಒಳಗಡೆ ಹಾಕ್ಕೊಂಡು ಸ್ವಲ್ಪ ಸಮ ಮಾಡ್ಕೊತೀನಿ ಅಷ್ಟೇ. ಇಷ್ಟೇ ಪ್ರೋಸೆಸ್ ಇದು, ಜಾಸ್ತಿ ಪ್ರೋಸೆಸ್ ಇಲ್ಲೇ ಇಲ್ಲ. 5 ನಿಮಿಷದಲ್ಲಿ ಬೇಗ ರೆಡಿ ಮಾಡ್ಕೊಂಬಿಡ್ಬೋದು. ಈ ಥರ ಸಮ ಮಾಡ್ಕೊಬೇಕು. ಒಂದು ಸ್ಪೂನ್ ಸಹಾಯದಿಂದ ಈ ಥರ ಮಾಡ್ಕೊಬೇಕು, ಒಂದೇ ಸಮ ಇರಬೇಕು. ಸ್ವಲ್ಪ ತೆಳು ಬಂತು ನಾನು ಕಟ್ ಮಾಡಬೇಕಾದ್ರೆ ಪೀಸಸ್ಸು. ದಪ್ಪವಾಗಿ ಬರಬೇಕಂದ್ರೆ ಅಂಗಡಿಯಲ್ಲಿ ತೊಗೊಂಡು ತಿಂತಾ ಇದ್ವಲ್ಲ, ಆ ಥರ ದಪ್ಪಾಗಿ ಬರಬೇಕಂದ್ರೆ ಕೇಕ್ ಟಿನ್ ಇರಬೇಕು ಅದಕ್ಕೆ. ಈ ಥರ ಸಮ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ಇಲ್ಲಾಂದರೆ ಆಚೆನೇ ಇಡ್ತೀನಿ ಅನ್ನಂಗಿದ್ರೆ ಒಂದು ಅವರ್ ಆದರೂ ಮಿನಿಮಮ್ ಬೇಕೇ ಬೇಕು ಈ ಸೆಟ್ ಆಗೋದಕ್ಕೆ. ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಆಗುತ್ತೆ. ಮೊದಲೇ ಈ ಥರ ಸ್ಪೂನಲ್ಲೆಲ್ಲ ಸಮ ಮಾಡಿಕೊಂಡು ಒಂದು ಸ್ವಲ್ಪ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪ ನೋಡಿ ಈ ಥರ ಫಸ್ಟೇ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಆಮೇಲೆ ಬೇಗ ಪೀಸಸ್ ಕಟ್ ಮಾಡೋದಕ್ಕೆ ಬರುತ್ತೆ, ಈಸಿಯಾಗಿ ಕಟ್ ಮಾಡ್ಕೊಂಬಿಡ್ಬೋದು. ಆಮೇಲೆ ನಾನು ತಟ್ಟೆಯಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ತೆಳು ಬಂತು. ದಪ್ಪ ಈಗ ಬರಬೇಕಂದ್ರೆ ಅಂಗಡಿಯಲ್ಲಿ ತಿಂದಿದ್ದ ಥರನೇ ಬರಬೇಕಂದ್ರೆ ಕೇಕ್ ಟಿನ್ ಥರ ಸ್ವಲ್ಪ ದಪ್ಪ ಇದರಲ್ಲೇ ಇರಬೇಕು. ಈ ಥರ ಕಟ್ ಮಾಡಿ ಇಟ್ಟಿಟ್ಕೊಂಡ್ರೆ ಒಂದು ಅರ್ಧ ಅವರು ಫ್ರಿಜ್ಜಲ್ಲಿ ಇಟ್ಕೊಬೇಕು, ಇಲ್ಲಾಂದರೆ ಈಚೆ ಇಟ್ಟರೆ ಒಂದು ಅವರ್ ಇಡಬೇಕು ಮಿನಿಮಮ್ಮು. ನೋಡಿ, ಅರ್ಧ ಅವರ್ ಆದಮೇಲೆ ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಪೀಸಸ್ ಎಷ್ಟು ಬೇಗ ಚೆನ್ನಾಗಿ ಕಟ್ಟಾಗ್ತಾಯಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ.
ಇನ್ನೂ ಒಳ್ಳೊಳ್ಳೆ ರೆಸಿಪೀಸನ್ನ ಹಾಕ್ತಾ ಇರ್ತೀನಿ, ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗ್ಲೂ. ನೋಡಿ ಎಷ್ಟು ಈಸಿಯಾಗಿ ಕಟ್ಟಾಗುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ಒಂದ್ಸರಿ. ನೀವು ಒಂದ್ಸರಿ ಟ್ರೈ ಮಾಡಲೇಬೇಕು ಈ ಥರ ರೆಸಿಪಿನ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ನ, ಒಳ್ಳೊಳ್ಳೆ ಸ್ವೀಟ್ಸ್ನ ಮಾಡ್ತಾಯಿರ್ತೀನಿ ನಾನು. Thank you.